ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಸ್ನೇಹಿತರ ಮಧ್ಯೆ ಚಿಕ್ಕ ಪುಟ್ಟ ಜಗಳಗಳಾದ್ರೆ ಅದನ್ನ ಅಲ್ಲೇ ಸರಿ ಮಾಡ್ಕೊಂಡ್ ಬಿಡ್ತಾರೆ, ಫ್ರೆಂಡ್ಶಿಪ್ಪೇ ದೊಡ್ಡದು ಅನ್ನುವಂಥ ಮಾತುಗಳನ್ನ ಕೇಳಿಸ್ಕೊಳ್ತಾ ಇದ್ವಿ. ಆದ್ರೆ ಇವತ್ತು ನಾವ್ ಹೇಳ್ತಾ ಇರುವಂತಹ ಸ್ಟೋರಿಯಲ್ಲಿ ಇವರಿಬ್ಬರು ಕೂಡ ಅಪ್ಪಟ ದೋಸ್ತಿಗಳು. ಆದ್ರೆ ದೋಸ್ತಿಗಳ ಮಧ್ಯದಲ್ಲೇ ಚಿಕ್ಕದೊಂದು ವಿಚಾರಕ್ಕೆ ಗಲಾಟೆಯಾಗಿ ಒಬ್ಬನ ಪ್ರಾಣ ಹೋಗಿದೆ ಅಂದ್ರೆ ನೀವೆಲ್ಲ ನಂಬ್ತೀರಾ? ನಂಬಲೇಬೇಕು. ಇಬ್ಬರು ಕೂಡ ಒಟ್ಟಿಗೆ ಕ್ರಿಕೆಟ್ ಆಡೋದಕ್ಕೆ ಹೋದವರು ಒಬ್ಬನ ಹೆಣ ಅಲ್ಲಿ ಬಿದ್ದು ಹೋಗುತ್ತೆ. ಅದು ಚಿಕ್ಕ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅದು ಆ ಶಾಕ್ ಆಗ್ತೀರಾ. ಆ ಚಿಕ್ಕ ವಿಚಾರ ಯಾವುದು ಅಂತ ಕೇಳಿದ್ರೆ ಅದು ಕೂಡ ಸಿಗರೇಟ್ಗೆ ಲೈಟರ್ ಬೇಕಾಗಿರುತ್ತೆ. ಲೈಟರ್ ಹಚ್ಚುವ ವಿಚಾರಕ್ಕೆ ಸಂಬಂಧಪಟ್ಟಂತೆನೆ ಇಬ್ಬರ ಮಧ್ಯೆ ಗಲಾಟೆ ಹಾಕಿ ಒಬ್ಬನ ಜೀವ ಹೋಗ್ಬಿಟ್ಟಿದೆ. ಹಂಗಾದ್ರೆ ಎಲ್ಲಾಗಿರೋದು ಘಟನೆ, ಯಾರ ಮಧ್ಯೆ ಈ ಜಗಳ ಆಯ್ತು, ಇಷ್ಟು ಜಗಳಕ್ಕೆ ಒಬ್ಬನ ಜೀವ ಹೋಗುತ್ತಾ, ಅಸಲಿ ಕಾರಣ ಏನು, ಆ ಕುರಿತ ಇಂಟ್ರೆಸ್ಟಿಂಗ್ ಮಾಹಿತಿನ ಈ ಎಪಿಸೋಡ್ ಅಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಕೊನೆ ತನಕ ವಿಡಿಯೋನ ಮಿಸ್ ಮಾಡದೆ ನೋಡಿ. ಸಹಜವಾಗಿ ಇತ್ತೀಚೆಗೆ ಹುಡ್ತಾ ಹುಡ್ತಾ ಅಣ್ಣ ತಮ್ಮಂದಿರು, ಬೆಳೀತಾ ದಾಯಾದಿಗಳು ಅಂತ ಅಣ್ಣ ತಮ್ಮಂದಿರ ಮಧ್ಯೆ ಸಂಬಂಧಗಳು ಕೂಡ ಸರಿಯಾಗಿರಲ್ಲ. ಆಸ್ತಿ ವಿಚಾರಕ್ಕಿರಬಹುದು, ಬೇರೆ ಬೇರೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಲಾಟೆ ಆಗುತ್ತೆ, ಜೀವ ಹೋಯ್ತು, ಇಂಥ ವಿಚಾರಗಳನ್ನ ಕೇಳಿಸ್ಕೊಳ್ತಾ ಇದ್ವಿ. ಆದ್ರೆ ರಕ್ತ ಸಂಬಂಧಗಳು ಕೊನೆ ತನಕ ಇರಲ್ಲ, ರಕ್ತ ಸಂಬಂಧಗಳು ಜೊತೆಗಿರಲ್ಲ, ಬದಲಾಗಿ ನಮ್ಮ ಜೊತೆಗೆ ಇರೋದು ಸ್ನೇಹಿತರು ಅನ್ನುವಂತಹ ವಿಚಾರವನ್ನ ಯುವ ಸಮೂಹ ನಂಬ್ಕೊಂಡಿದೆ. ಜೊತೆಗೆ ಫ್ರೆಂಡ್ಶಿಪ್ಗೂ ಕೂಡ ಅಂಥದ್ದೇ ಒಂದು ಬೆಲೆ ಇದೆ. ಇಷ್ಟೆಲ್ಲ ಫ್ರೆಂಡ್ಶಿಪ್ ಬಗ್ಗೆ ಮಾತನಾಡುವಂತಹ ಯುವ ಸಮೂಹದಲ್ಲಿ ಚಿಕ್ಕ ಪುಟ್ಟ ಜಗಳಗಳಿಗೆ ಒಬ್ಬ ಸ್ನೇಹಿತನ ಜೀವ ತೆಗೆಯುವ ಮಟ್ಟಿಗೆ ವಿಕೃತ ಮನಸ್ಥಿತಿಯೂ ಕೂಡ ಕೆಲವರಿಗೆ ಇರುತ್ತಾ ಅಂತ ಪ್ರಶ್ನೆ ಮೂಡುತ್ತೆ. ಕಾರಣ, ಈ ಸ್ಟೋರಿ ಕಂಪ್ಲೀಟ್ ಆಗಿ ನೋಡಿದ ಮೇಲೆ ನಿಮಗೂ ಸಹಜವಾಗಿ ಈ ಪ್ರಶ್ನೆ ಕಾಡತೊಡಗುತ್ತೆ. ಇಬ್ಬರು ಕೂಡ ಒಟ್ಟಿಗೆ ಬೆಳೆದವರು, ಒಟ್ಟಿಗೆ ಕ್ರಿಕೆಟ್ ಆಡ್ತಿದ್ದವರು, ಬಟ್ ಕ್ಷುಲ್ಲಕ ಕಾರಣಕ್ಕೆ ಒಬ್ಬನ ಹೆಣ ಬಿದ್ದು ಹೋಗಿದೆ. ಹಾಗಾದ್ರೆ ಯಾರವರು ಸ್ನೇಹಿತರು, ಎಷ್ಟು ವರ್ಷಗಳ ಸಂಬಂಧ, ಲೈಟರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಬ್ಬನ ಜೀವ ತೆಗೆಯೋ ಮಟ್ಟಿಗೆ ಆತನಿಗೆ ಇದ್ದಂತಹ ಕೋಪ ಏನು, ಅದನ್ನ ಈಗ ವಿವರಿಸ್ತಾ ಹೋಗ್ತೀನಿ, ಗಮನಿಸ್ತಾ ಹೋಗೋಣ. ಪ್ರಮುಖವಾಗಿ ಈ ಘಟನೆ ಆಗಿರೋದು ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿಯ ವೀರಸಂದ್ರದಲ್ಲಿ. ಬ್ರಹ್ಮಾವರದಿಂದ ಬಂದು ಅಮ್ಮನ ಜೊತೆ ಟೀ ಅಂಗಡಿ ಇಟ್ಕೊಂಡಿದ್ದಂತೆ ಈ ಪ್ರಶಾಂತ್, ಆತನೇ ಈಗ ಕೊಲೆಯಾಗಿರೋದು. ಪ್ರಶಾಂತ್ ಕೊಲೆಯಾದ್ರೆ ಪ್ರಶಾಂತ್ನನ್ನ ಕೊಲೆ ಮಾಡಿರೋದು ಆತನ ಕ್ಲೋಸ್ ಫ್ರೆಂಡ್ ರೋಷನ್ ಹೆಗಡೆ ಅಂದ್ರೆ ನೀವು ನಂಬಲೇಬೇಕು. ಆತನು ಕೂಡ ಗಂಭೀರವಾಗಿ ಗಾಯಗೊಂಡಿದ್ದಾನೆ. ಅರೆ ಏನ್ ಹೇಳ್ತಿದ್ದೀರಿ, ಜಸ್ಟ್ ಸಿಗರೇಟ್ ವಿಚಾರ, ಲೈಟರ್ ವಿಚಾರಕ್ಕೆ ಒಬ್ಬನ ಜೀವ ತೆಗಿತಾರ? ಖಂಡಿತ ಸಾಧ್ಯ ಇಲ್ಲ, ಬೇರೆ ಏನಾದ್ರೂ ಕಾರಣ ಇದೆಯಾ? ಇಂಥ ಪ್ರಶ್ನೆಗಳು ಸರ್ವೇ ಸಾಮಾನ್ಯವಾಗಿ ನಿಮ್ಮನ್ನ ಕಾಡಬಹುದು. ಹಾಗಾದ್ರೆ ಅಸಲಿ ಕಾರಣ ಏನು ಅನ್ನೋದನ್ನ ಈಗ ಗಮನಿಸೋಣ. ಇದೇ 24ನೇ ತಾರೀಕು ಕಮ್ಮಸಂದ್ರದಲ್ಲಿ ಕ್ರಿಕೆಟ್ ಟೂರ್ನಾಮೆಂಟ್ ನಡೆದಿರುತ್ತೆ. ಇದರಲ್ಲಿ ರೋಷನ್ ಹಾಗೂ ಪ್ರಶಾಂತ್ ತಂಡ ಕೂಡ ಭಾಗಿಯಾಗಿರುತ್ತೆ. ಅಂದ್ರೆ ಇಬ್ರು ಕೂಡ ಒಂದೊಂದು ತಂಡದಲ್ಲಿರ್ತಾರೆ. ಆ ತಂಡ ಕೂಡ ಈ ಟೂರ್ನಮೆಂಟ್ ನಲ್ಲಿ ಭಾಗಿಯಾಗಿರ್ತಾರೆ. ಇವರು ಕೂಡ ಆಡೋದಕ್ಕೆ ಬಂದಿರ್ತಾರೆ. ಆದ್ರೆ ಇವರ ತಂಡ ಕಪ್ಪು ಗೆಲ್ಲೋದಿಲ್ವಂತೆ. ಹಿಂಗೆ ಸೋತವರು ಅವರವರ ಮನೆ ಹೋಗಿರ್ತಾರೆ. ಈ ವೇಳೆ ಮನೆಗೆ ಬಂದ ಪ್ರಶಾಂತ್ ಅಮ್ಮನ ಜೊತೆ, ಅಮ್ಮ ಸೋತು
ನನ್ ಮಗುಪ್ಪ 33 ವರ್ಷ, ಅಷ್ಟ್ ಮಗ ನೋಡ್ದೆ ಇದಕ್ ಮುಂಚೆ ಕಳ್ಸ್ಬಿಟ್ರೆ.
ಬರೋ ತಿಂಗಳು ಮದುವೆ ಮಾಡಿವಂತ ಮನೆ ಕಟ್ದೆ. ಇವ್ರು ಒಂದ್ ಏಟ್ ಹಾಕ್ಬಿಟ್ಟು ಬುದ್ಧಿ ಹೇಳಿ, ನಿನ್ ಮಗ ಹಿಂಗ್ ಮಾಡಿದಾನಮ್ಮ ಅಂತ ಹೇಳಿದ್ರೆ ನಾನ್ ನನ್ ಮಗನ್ ಹೊಡೆದಿರ್ತೀವಿ ಅನ್ನೋ ಕಂಪ್ಲೇಂಟ್ ಕೊಟ್ಟೆ ಅನ್ನೋ ಪೊಲೀಸರುಗಳು ಬುದ್ಧಿ ಹೇಳಿಸ್ತಾ ಇದ್ನಾ? ಇವ್ರ ಪ್ರಾಣ ತೆಗಿಯೋದು ಏನಿತ್ತಪ್ಪ?
ಬಿಟ್ಟೆ ಅಂತ ತನ್ನ ಬೇಜಾರನ್ನ ಕೂಡ ಅಮ್ಮನ ಹತ್ರ ಹೇಳ್ಕೊಳ್ತಾನೆ. ಆಗ ಅಮ್ಮ ಹೇಳ್ತಾರೆ, ಇರ್ಲಿ ಬಿಡು ಮಗ, ಸೋಲು ಗೆಲುವು ಈ ಗೇಮ್ಗಳಲ್ಲಿ ಇದ್ದದ್ದೇ, don't worry, next time ಆಟ ಆಡಿದಾಗ ಗೆಲ್ಲುವಂತೆ, ಈ ಬಾರಿ ಅಷ್ಟು ಮನಸ್ಸಿಗೆ ತಗೊಳ್ಬೇಡ, ಆರಾಮಾಗಿರು, ಇದೆಲ್ಲ ಕೂಡ ಕಾಮನ್ ಅನ್ನೋ ರೀತಿಯಲ್ಲಿ ಅಮ್ಮ ಸಹಜವಾಗಿ ಮಗನಿಗೆ ಹೆಂಗ್ ಸಮಾಧಾನ ಮಾಡ್ತಾರೋ ಹಂಗೆ ಸಮಾಧಾನ ಕೂಡ ಮಾಡಿದ್ದಾರೆ ಪ್ರಶಾಂತ್ಗೆ. Because ಇದೇ ಪ್ರಶಾಂತ್ ಅಮ್ಮನ ಜೊತೆ ಟೀ ಅಂಗಡಿ ಇಟ್ಕೊಂಡಿರ್ತಾರೆ, ಕೆಲಸನೂ ಮಾಡ್ತಾನೆ, ಜೊತೆಗೆ ಆತನಿಗೆ ಕ್ರಿಕೆಟ್ ಅಂದ್ರೂ ಕೂಡ ಇಷ್ಟ. ಹಂಗಾಗಿ ಪ್ರತಿ ಬಾರಿ ಟೂರ್ನಮೆಂಟ್ಗಳಿದ್ದಾಗ ಹೋಗ್ತಾರೆ, ಭಾಗಿಯಾಗ್ತಾರೆ, ಬರ್ತಾರೆ. ಸೊ ಈ ಬಾರಿ ಕಪ್ ಗೆದ್ದಿಲ್ಲ ಅನ್ನುವಂಥ ಬೇಸರವನ್ನ ಅಮ್ಮನ ಹತ್ರ ಹೇಳ್ಕೊಳ್ತಾನೆ. ಅಮ್ಮ ಕೂಡ ಅದೇ ಆ ಸಂದರ್ಭದಕ್ಕೆ ಆತನನ್ನ ಸಮಾಧಾನ ಮಾಡಿರ್ತಾರೆ ಅಂತ. ಬಟ್ ಅದೇ ಸಂಜೆ ವೇಳೆಗೆ ಇವರ ಮನೆಗೆ ರೋಷನ್ ಬರ್ತಾರಂತೆ, ಪ್ರಶಾಂತ್ನನ್ನ ಕರ್ಕೊಂಡು ಹೋಗ್ತಾರಂತೆ. ಸೋಲಿನ ಪಾರ್ಟಿ ಮಾಡ್ಬಿಡೋಣ ಬಾ, ಇಬ್ರಿಗೂ ಕೂಡ ಬೇಜಾರಾಗಿದೆ, ನಾವಿಬ್ರು ಹಿಂಗ್ ಕೂತ್ರೆ ಆಗಲ್ಲ, ಇಬ್ರು ಸೇರಿ ಒಂದು ಪಾರ್ಟಿ ಮಾಡೋಣ, ಇದೆಲ್ಲ ನೋವು ಮರ್ತು ಹೋಗ್ಬಿಡುತ್ತೆ, ಸೋತಿದ್ದೀವಿ ಅನ್ನುವಂಥ ಬೇಜಾರಿದೆಯಲ್ಲ ಬಾ ಅಂತ ಈ ರೋಷನ್ ಪ್ರಶಾಂತ್ ಮನೆಗೆ ಬಂದು ಪ್ರಶಾಂತ್ನನ್ನ ಹಿಂಗ್ ಹೇಳಿ ಕರ್ಕೊಂಡು ಹೋಗ್ತಾರೆ.
ರಾತ್ರಿ ಸುಮಾರು ಒಂದು 8:30 ಸಮಯದಲ್ಲಿ Hebbagodi police station limit, Electronic City division ಅಲ್ಲಿ ಒಂದು ವೀರಸಂದ್ರ ಗ್ರಾಮದ ಒಂದು ವ್ಯಕ್ತಿ ಪ್ರಶಾಂತ್ ಅಂತ ಹೇಳಿ, 35 ವರ್ಷ, ಅಲ್ಲಿ M5 mall ಹಿಂದೆ ಒಂದು ಮನೆ ಇದೆ. ಅದೇ ರೀತಿ ಇನ್ನೊಬ್ಬ KR ಪುರದ ನಿವಾಸಿ ರೋಷನ್ ಹೆಗಡೆ ಅಂತ ಹೇಳಿ ಅವರೆಲ್ಲರೂ ಪರಿಚಯಸ್ಥರು. ಅಲ್ಲೊಂದು ಕ್ರಿಕೆಟ್ ಮ್ಯಾಚ್ ನಡೆದು ಎಲ್ಲರೂ ಹೋದ್ಮೇಲೆ 8-9 ಗಂಟೆ ಮೇಲೆ ಆ ಗ್ರೌಂಡ್ ಅಲ್ಲಿ ಈ ಬೀರ್ ಬಾಟ್ಲ್ ತಗೊಂಡು ಎಲ್ಲ ಕುಡಿಯೋದಕ್ಕೆ ಅಲ್ಲಿ ನಾಲ್ಕೈದು ಜನ ಎಲ್ಲ ಸೇರಿದ್ರಂತ ಮಾಹಿತಿ ಇದೆ.
ವೀರಸಂದ್ರದ ಮೈದಾನದಲ್ಲಿ ಕಾರ್ ನಿಲ್ಲಿಸ್ಕೊಂಡು ಎಲ್ಲರೂ ಕೂಡ ಮದ್ಯಪಾನ ಮಾಡೋದಕ್ಕೆ ಶುರು ಮಾಡ್ತಾರೆ. ಇನ್ನೇನ್ ಪಾರ್ಟಿ ಮುಗೀತು, ಮನೆಗೆ ಹೋಗ್ಬೇಕು ಅನ್ನುವಾಗ ಪ್ರಶಾಂತ್ ಹಾಗೂ ರೋಷನ್ ನಡುವೆ ಈ ಸಿಗರೇಟ್ ಹಚ್ಚೋದಕ್ಕೆ ಲೈಟರ್ ಬೇಕಲ್ಲ, ಆ ಲೈಟರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿಕ್ಕದಾಗಿ ಜಗಳ ಶುರುವಾಗುತ್ತೆ. ಚಿಕ್ಕದಾಗಿ ಜಗಳ ಶುರುವಾಗಿ ಪರಸ್ಪರ ಎಷ್ಟರ ಮಟ್ಟಿಗೆ ಅಂದ್ರೆ ಬೈದಾಡಕೊಳ್ಳೋ ಮಟ್ಟಿಗೆ ಅಶ್ಲೀಲ ಪದಗಳಿಂದ ಬೈದಾಡೋಕ್ ಶುರು ಮಾಡ್ತಾರೆ. ನಂತರ ಈ ಗಲಾಟೆ ವಿಕೋಪಕ್ಕೆ ತಿರುಗುತ್ತೆ, ಕೈ ಕೈ ಮಿಲಾಯಿಸೋ ಹಂತಕ್ಕೆ ಹೋಗ್ಬಿಡುತ್ತೆ. ಪರಸ್ಪರ ಬೈದಾಡೋಕ್ ಶುರು ಮಾಡ್ತಾರೆ, ನಂತರ ಕೈ ಕೈ ಮಿಲಾಯಿಸೋ ಹಂತಕ್ಕೆ ಹೋಗುತ್ತೆ. ಬಟ್ ಎಲ್ಲವನ್ನ ಕೂಡ ಸಮಾಧಾನ ಮಾಡಿ ಆಯ್ತು ಬಿಡು ಅಂತ ಹೇಳಿ ಅವ್ರವ್ರ ಪಾಡಿಗೆ ಅವ್ರ ಮನೆಗೆ ಹೋಗೋದಕ್ಕೆ ಸಿದ್ಧರಾಗ್ತಾರೆ. ಆದ್ರೆ ಯಾವಾಗ ರೋಷನ್ ಮನೆಗೆ ಹೋಗೋದಕ್ಕೆ ಕಾರ್ ತೆಗಿತಾನೋ ಆಗ ಪ್ರಶಾಂತ್ ಕಾರಿನ ಫುಟ್ರೆಸ್ಟ್ ಮೇಲೆ ನಿಂತ್ಕೊಂಡು ರೋಷನ್ಗೆ ಯದ್ವಾ ತದ್ವಾ ಬೈಯೋದಕ್ಕೆ ಶುರು ಮಾಡ್ತಾನೆ.
ಆಯ್ತು. ಇರೋ ನಿಮಿಷ.
ಈ ವೇಳೆ ರೋಷನ್ ಕುಡಿದ ನಶೆಯಲ್ಲಿ 400 ಮೀಟರ್ ತನಕ ಹೋಗಿ ಮರಕ್ಕೆ ಎರಡೆರಡು ಬಾರಿ ಡಿಕ್ಕಿ ಹೊಡೆದು ಬಿಡ್ತಾನೆ. ಈ ಬಾರಿ ಅಂದ್ರೆ ಈ ಎಲ್ಲಾ ದೃಶ್ಯಗಳೇನಾಗುತ್ತೆ, ಆ ಕಾರಿನ ಡ್ಯಾಶ್ ಕ್ಯಾಮ್ರಾದಲ್ಲಿ ಕೂಡ ಅದು ಸೆರೆಯಾಗಿದೆ. ಘಟನೆಯಲ್ಲಿ ಗಾಯಗೊಂಡ ಪ್ರಶಾಂತ್ ಸ್ಥಳದಲ್ಲೇ ಮೃತಪಟ್ಟಿದ್ರೆ ರೋಷನ್ಗೂ ಸಹ ನಾಲಿಗೆ ಕಟ್ಟಾಗಿದೆಯಂತೆ ಈ ವಿಚಾರದಲ್ಲಿ. ಸದ್ಯ ರೋಷನ್ ಆಸ್ಪತ್ರೆಯಲ್ಲಿದ್ರೆ ಈ ಘಟನೆಯಲ್ಲಿ ಪ್ರಶಾಂತ್ ಗಂಭೀರವಾಗಿ ಗಾಯಗೊಂಡು ಮೃತಪಡ್ತಾರೆ ಸ್ಥಳದಲ್ಲಿ. ಬಟ್ ನೋಡಿ, ಅಮ್ಮನ ಜೊತೆ ಟೀ ಅಂಗಡಿಯಲ್ಲಿ ಆತ ವ್ಯಾಪಾರ ವಹಿವಾಟು ಅಂತ ಭಾಗಿಯಾಗಬೇಕಾಗಿತ್ತು, ವಯಸ್ಸಾದ ಅಮ್ಮನಿಗೆ ನೆರವಾಗಬೇಕಾಗಿತ್ತು. ಬಟ್ ಈಗ ಅಮ್ಮನನ್ನ ಬಿಟ್ಟು ಆತ ದೂರ ಹೋಗಿದ್ದಾನೆ. ಚಿಕ್ಕ ವಿಚಾರಕ್ಕೆ ಗಲಾಟೆ ಆಯಿತು, ಗಲಾಟೆ ವಿಕೋಪಕ್ಕೆ ಹೋಯಿತು. ಜಸ್ಟ್ ಬೈಯೋದ್ರಲ್ಲೇ ಇದೆಲ್ಲವೂ ಕೂಡ ಅಂತ್ಯ ಆಗಲಿಲ್ಲ. ಬದಲಾಗಿ ಅದೇ ಕೋಪದಲ್ಲಿ ಕಾರನ್ನ ಮೂವ್ ಮಾಡಿದ್ದಕ್ಕೆ ಎರಡೆರಡು ಬಾರಿ ಮರಕ್ಕೆ ಡಿಕ್ಕಿ ಹೊಡೆಯೋ ಮೂಲಕ ಪ್ರಶಾಂತ್ ತನ್ನ ಪ್ರಾಣವನ್ನ ತಾನೇ ಕಳೆದುಕೊಂಡಿದ್ದಾನೆ. ಇದ್ರ ಜೊತೆಗೆ ರೋಷನ್ ಏನ್ ಆರಾಮಾಗಿದ್ದಾನ? ಇಲ್ಲ, ಆತನ ನಾಲಿಗೆ ಕೂಡ ಕಟ್ಟಾಗಿದೆ, ಆತ ಕೂಡ ಗಂಭೀರವಾಗಿ ಗಾಯಗೊಂಡಿದ್ದಾನೆ. ಸದ್ಯ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೆಬ್ಬಗೋಡಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಕೂಡ ತನಿಖೆಯನ್ನ ಶುರು ಮಾಡಿದ್ದಾರೆ. ಸಡನ್ ಆಗಿ ಆದ ಜಗಳ ಒಬ್ಬನ ಜೀವ ನುಂಗಿದೆ ಅಂತ ಅಂದ್ರೆ ಏನ್ ಹೇಳ್ಬೇಕು ಅಲ್ವಾ? ಹಂಗಾಗಿ ಯಾವತ್ತೂ ಕೂಡ ಕೋಪದ ಕೈಗೆ ಬುದ್ಧಿ ಕೊಡಬೇಡಿ, ಸ್ವಲ್ಪ ಸಮಾಧಾನವಾಗಿರಿ. ಚಿಕ್ಕ ಪುಟ್ಟ ವಿಚಾರಗಳಿಗೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಗಲಾಟೆ ಮಾಡೋ ಅವಶ್ಯಕತೆ ಇದೆಯಾ? ಫ್ರೆಂಡ್ಶಿಪ್ಗಿಂತ ಲೈಟರ್ ವಿಚಾರನೇ ದೊಡ್ಡದಾಗಿ ಹೋಯ್ತಾ ಇಬ್ಬರಿಗೂ ಕೂಡ ಅನ್ನುವಂಥ ಪ್ರಶ್ನೆ ಇಡೀ ಸ್ಟೋರಿಯನ್ನ ಕೇಳದ್ಮೇಲೆ ಹುಟ್ಕೊಳ್ಳುತ್ತೆ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.